ಮಾಲೂರು ಶಾಸಕ ಕೆವೈ ನಂಜೇಗೌಡ ವಿರುದ್ಧ ಹೂಡಿ ವಿಜಯ್ ಕುಮಾರ್ ವಾಗ್ದಾಳಿ. ಮಾಲೂರು ತಾಲೂಕಿಗೆ 3,000 ಕೋಟಿ ಅನುದಾನ ಬಂದಿದೆ ಎಂಬುದು ಬೊಗಳೆ ಮಾತಷ್ಟೇ. ಮಾಲೂರಿನಲ್ಲಿ ರಸ್ತೆ ಹದಗೆಟ್ಟು ಮೂಲಭೂತ ಸೌಕರ್ಯ ಇಲ್ಲದೆ ಜನರು ಪರದಾಡುತ್ತಿದ್ದಾರೆ. ಮಾಲೂರಿನಲ್ಲಿ ಹಣವಿಲ್ಲದೆ ಏನು ಕೆಲಸಗಳು ಆಗ್ತಿಲ್ಲ. ಎಲ್ಲಾ ಕಚೇರಿಗಳಲ್ಲೂ ಭ್ರಷ್ಟಾಚಾರ ತುಂಬಿ ತುಳುಕುತ್ತಿದೆ. ಮಾಲೂರು ತಾಲೂಕಾ ಅಭಿವೃದ್ಧಿ ಮಾಡುವಲ್ಲಿ ಶಾಸಕ ಕೆವೈ ನಂಜೇಗೌಡ ವಿಫಲ. ಸಾರ್ವಜನಿಕರು ಶಾಸಕರ ಭ್ರಷ್ಟಾಚಾರದ ಕುರಿತು ಮಾತನಾಡುತ್ತಿಲ್ಲ. ಮಾಲೂರು ಅಭಿವೃದ್ಧಿ ಹಾಗೂ ಭ್ರಷ್ಟಾಚಾರದ ವಿರುದ್ಧ ನಾವು ಹೋರಾಟ ಮಾಡುತ್ತೇವೆ. ಮಾಲೂರಿನಲ್ಲಿ ಸ್ವಾಭಿಮಾನಿ ಪಕ್ಷದ ಮುಖಂಡ ಹೂಡಿ ವಿಜಯಕುಮಾರ್ ಹೇಳಿಕೆ. ಮಾಲೂರು ನಗರದಲ್ಲಿನ ಪಕ್ಷದ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರ ಸಭೆ. ಕೋಲಾರ ಜಿಲ್ಲೆಯ ಮಾಲೂರು ಕಾಂಗ್ರೆಸ್ ಶಾಸಕ ಕೆವೈ ನಂಜೇಗೌಡ.
ಯಾವ ಪಕ್ಷಕ್ಕೆ ನಾವು ಮಾಲೂರು ತಾಲೂಕು ಸ್ವಾಭಿಮಾನ ಬೇಕು ಅಂತ ಅನಿಸ್ತಾರೋ ಅವ್ರು ಯಾರು ಬಂದು ಮಾತಾಡಿ ಫೈನಲ್ ಮಾಡಿ ನಮ್ಗೆಲ್ಲರಿಗೂ ಒಪ್ಪಿಗೆ ಆಗುತ್ತೋ ಅವತ್ತು ದಿವಸ ತೀರ್ಮಾನ ಮಾಡೋಂಥ ಕೆಲಸ ಮಾಡೋಣ. ಇಲ್ದಿರ ಇದ್ರೆ ನಾವು ಸ್ವಾಭಿಮಾನದಲ್ಲೇ ಕೆಲಸ ಮಾಡೋಂಥ ಕೆಲಸ ಮಾಡೋಣ. ಈಗ ಸದ್ಯಕ್ಕೆ ಸ್ವಾಭಿಮಾನ ಜನತಾ ಪಕ್ಷ ಕಟ್ಟಂತ ಕೆಲಸ ನಾವು ಮಾಡೋಣ. ಬೂತ್ ಮಟ್ಟದಲ್ಲಿ ಪ್ರತಿಯೊಬ್ಬರು ಕಾರ್ಯಕರ್ತರು ಪಂಚಾಯಿತಿ ಲೆವೆಲಲ್ಲಾಗಿರ್ಬೋದು, ಪ್ರತಿಯೊಂದು ಗ್ರಾಮಗಳಲ್ಲಿನೂ ಸಂಘಟನೆ ಮಾಡೋಂಥ ಕೆಲಸಗಳಾಗಬೇಕು. ನಾವು ಲಾಸ್ಟ್ ಕಳೆದ ಟೈಮಲ್ಲಿ ಕೆಲವು ಬೂತ್ಗಳಲ್ಲಿ ಸದಸ್ಯರುಗಳನ್ನೆಲ್ಲ ಮಾಡೋದಕ್ಕೆ ಹೇಳಿದ್ರಿ, ಕೆಲವರು ಮಾಡಿದ್ದಾರೆ, ಕೆಲವರು ಮಾಡಿಲ್ಲ. ದಯವಿಟ್ಟು ಯಾರೆಲ್ಲ ಮಾಡಿಲ್ಲ ಆದಷ್ಟು ಬೇಗ ಅದನ್ನ ಮಾಡೋದಕ್ಕೆ ಮಾಡಿಕೊಡ್ಬೇಕು ಅಂತ ನಾನು ವಿನಂತಿ ಮಾಡ್ಕೊತೀನಿ. ಹಾಗೆ ಬೇರೆ ಪಕ್ಷದವ್ರು ಯಾರಾದರೂ ನಮ್ಮ ಸ್ವಾಭಿಮಾನ ಪಕ್ಷಕ್ಕೆ ಬರಬೇಕು ಅಂತ ಇರ್ತಾರೆ, ಬೇರೆ ಪಕ್ಷದವರು ಆಕ್ಟಿವ್ ಇಲ್ದಿರ ಸೈಲೆಂಟ್ ಆಗಿರ್ತಾರೆ, ಅಂಥವ್ರನ್ನೆಲ್ಲ ತಾವೆಲ್ಲ ಮಾತಾಡ್ಸೋಂಥದ್ದು ಆಗ್ಬೇಕು. ಮಾತಾಡಿಸಿ ಅವ್ರನ್ನ ಕರ್ಕೊಳ್ಳೋಂಥ ಕೆಲಸ ತಾವೆಲ್ಲ ಮಾಡ್ಬೇಕಂತ ನಾನು ಈ ಮುಖಾಂತರ ತಮಗೆ ತಿಳಿಸಂತ ಅದು ವಿಚಾರ ತಿಳಿಸ್ತೀನಿ. ಈಗಾಗಲೇ ರಾಮೇಗೌಡರು ಹೇಳ್ತಾ ಇದ್ರು, ವಿರೋಧ ಪಕ್ಷದಲ್ಲಿ ಇರೋದು ನೀವು, ನೀವು ಮಾತಾಡಬೇಕು ಅಂತ. ಇವತ್ತು ಮಾಲೂರು ತಾಲೂಕಲ್ಲಿ ಶಾಸಕರು ಯಾವ ತರ ಇದ್ದಾರೆ ಅಂತಂದ್ರೆ, ಯಾರೇನೇ ಮಾತಾಡಿದ್ರು ನಮ್ಮ ಹತ್ರ ನಡೆಯಲ್ಲ. ಯಾರು ಏನ್ ಮಾತಾಡಿದ್ರು ಮಾಲೂರು ತಾಲೂಕಲ್ಲಿ ದುಡ್ಡು ಕೊಟ್ರೆ ಓಟ್ ಹಾಕೋದು ಜನ. ಹಾಗಾಗಿ ನೀವೇನೇ ಮಾತಾಡಿದ್ರು ನಾನಂತೂ ಅಭಿವೃದ್ಧಿ ಮಾಡಲ್ಲ. ಯಾವ ಎಲೆಕ್ಷನ್ ಬಂದಾಗ 1000 ರೂಪಾಯಿ ಜಾಸ್ತಿ ಕೊಟ್ಟು ಓಟ್ ಹಾಕ್ಸ್ಕೊಂತೀನಿ ಬಿಟ್ರೆ ಯಾವುದೇ ಕಾರಣಕ್ಕೂ ನಾನು ಅಭಿವೃದ್ಧಿ ಮಾಡಲ್ಲ. ಬೇರೆ ಬ್ಯಾನರ್ಗಳಿಗೆ ಭಾಷಣಕ್ಕೆ ಮಾತ್ರ 3000 ಕೋಟಿ, ಅದು ಬಿಟ್ಟು ಬೇರೆ ಇನ್ನೇನು ನಾನು ಮಾಡಲ್ಲ ಅನ್ನೋದು ಅವರು ನಿರ್ಣಯ ತಗೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಇವತ್ತು ದಿವಸ ನಾವೇನು ಮಾತಾಡಿದ್ರೆ ಕೂಡ ಆ ವಿಚಾರಗಳು, ಡೆವಲಪ್ಮೆಂಟ್ ವಿಚಾರಗಳು ಏನೇ ನಾವು ಹೋರಾಟಗಳು ಮಾಡಿದ್ರೆ ಕೂಡ ಅವ್ರು ಕೇರ್ ಮಾಡಲ್ಲ. ಆ ಉದ್ದೇಶಕ್ಕೋಸ್ಕರ ನಾವು ಜನನೇ ತೀರ್ಮಾನ ಮಾಡಬೇಕು. ಜನನೇ ನೀವು ಮುಂದಿನ ಕಾಲಗಳಲ್ಲೆಲ್ಲ ಮುಂದೆ ಎಲ್ಲ ಯಾರಿಗಾದ್ರೂ ಸಮಸ್ಯೆಗಳಿದ್ರೆ ರಸ್ತೆ ಜನಗಳು ಬೀದಿಗೆ ಬರ್ತಾ ಇದ್ರು. ಇವತ್ತು ಜನಕ್ಕೆ ಅದು ಅವಶ್ಯಕತೆನೇ ಇಲ್ಲ, ನಮ್ಗೆ ಯಾಕೆ ಬೇಕು ಅಂತ ಸುಮ್ಮನೆ ಇದ್ದಾರೆ. ಆಗಿರ್ಬೇಕಾದ್ರೆ ನಾವೇನ್ ಮಾಡ್ಬೇಕು? ನಾವು ಕೈ ಜೋಡ್ಸಕ್ ನಾವು ರೆಡಿ ಇದೀವಿ, ಜನ ಬರ್ಬೇಕಲ್ಲ ಬೀದಿಗೆ, ಬೀದಿಗೆ ಬಂದು ಅವರು ಕೇಳಂತದ್ದು ಆಗ್ಬೇಕಲ್ಲ. ನಮ್ಮ ತಾಲೂಕಲ್ಲಿ ಇಷ್ಟೆಲ್ಲ ಸಮಸ್ಯೆಗಳಿದೆ, ಎರಡನೇ ಸರಿ ಓಟ್ ಕೊಟ್ಟಿದ್ದಾರೆ, ನಮ್ಮನ್ನ ಗೆಲ್ಸಿದ್ದಾರೆ. ತಾಲೂಕಲ್ಲಿ ಜನರಿಗೆ ಕೆಲಸ ಮಾಡ್ಬೇಕನ್ನೋದು ಅವ್ರಿಗಿರ್ಬೇಕು. ಅದು ಇಲ್ವೇ ಇಲ್ಲ ಅಂತಂದ್ರೆ ಏನ್ ಪ್ರಯತ್ನ?
ಇವತ್ತು ಯಾವುದೇ ಒಂದು ಆಫೀಸ್ಗಳಿಗೆ ಹೋದ್ರೆ ಕೂಡ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಭಾಷಣಗಳಲ್ಲಿ ಏನ್ ಹೇಳ್ತಾ ಇದ್ರು ಅವರು? ಗೆದ್ದವಾಗ ಏನ್ ಹೇಳಿದ್ರು? ಮಾಲೂರು ತಾಲೂಕಲ್ಲಿ ಏನಾದ್ರೂ ಭ್ರಷ್ಟಾಚಾರ ಆದ್ರೆ ಅದಕ್ಕೆ ಹೊಣೆ ನಾನು ಅಂತ ಹೇಳ್ತಾ ಇದ್ರು. ಯಾರು ಇವತ್ತು ಹೊಣೆ? ಯಾರಿವತ್ತು? ಇವತ್ತು ಮಾಲೂರಲ್ಲಿ ಯಾವುದೇ ಒಂದು ಸರ್ಕಾರಿ ಆಫೀಸ್ಗಳಿಗೆ ಹೋದ್ರೆ 1 ರೂಪಾಯಿ ದುಡ್ಡು ಕೊಡ್ತಿದ್ದು ಯಾವ್ದಾದ್ರು ಕೆಲ್ಸಗಳಾಗತ್ತೆ? ಇವತ್ತು ಬಡವ್ರ ಕೆಲ್ಸಗಳಾಗ್ತಾ ಇದೆಯಾ? ಶ್ರೀಮಂತರ ಕೆಲ್ಸಗಳು ಬಿಟ್ಟರೆ ಬಡವ್ರ ಕೆಲ್ಸಗಳಾಗಲ್ಲ. ಆ ಶ್ರೀಮಂತರು ಕೂಡ ಓಟ್ ಹಾಕಿದ ತಪ್ಪಿಗೆ ಇವತ್ತು ದುಡ್ಡು ಕೊಟ್ಟು ಕೆಲಸ ಮಾಡಿಸ್ಕೊಬೇಕು ಅಂತ ಇವತ್ತು ಆ ತರ ಪರಿಸ್ಥಿತಿ. ಯಾರೇ ಅಷ್ಟೇ ದುಡ್ಡು ಕೊಡ್ತಿದ್ದು ಮಾಲೂರು ತಾಲೂಕಲ್ಲಿ ನಯಾ ಪೈಸಾ ಕೆಲಸ ಕೂಡ ಆಗದೇ ಇಲ್ಲ, ಆ ಮಟ್ಟದಲ್ಲಿದೆ. ಹಾಗಾಗಿ ಇವೆಲ್ಲನೂ ಗಮನಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದಕ್ಕೆಲ್ಲ ಏನ್ ಮಾಡ್ಬೇಕೇನಂತ ಎಲ್ಲ ತೀರ್ಮಾನ ಮಾಡೋಂಥ ಕೆಲಸ ಮಾಡೋಣ. ಮುಂದಿನ ದಿನಗಳಲ್ಲಿ ಈ ಹೋರಾಟದ ಮುಖಾಂತರ ನಾವು ಕೈಗೆತ್ಕೊಳ್ಳುವಂಥ ಕೆಲಸ ಮಾಡೋಣ ಅಂತ ಈ ಮುಖಾಂತರ ನಾನು ತಿಳಿಸ್ತಾ, ಈಗಾಗಲೇ ತಾವೆಲ್ಲ ಹಿರಿಯರೆಲ್ಲರೂ ಮಾತಾಡಿದ್ದೀರಾ. ಈ ಒಂದು ಕಾರ್ಯಕ್ರಮಕ್ಕೆ ಸಂಸದರಾದಂಥ ಮಲ್ಲೇಶ್ ಬಾಬು ಅವರು ಕೂಡ ಇವತ್ತು ಬಂದು ತಮಗೆಲ್ಲ ಅಭಿನಂದನೆಗಳು ಸಲ್ಲಿಸಿದ್ದಾರೆ. ಅವ್ರಿಗೂ ಕೂಡ ನಾವೆಲ್ಲ ಅಭಿನಂದನೆಗಳು ಸಲ್ಲಿಸಿ ಅವ್ರನ್ನ ಬಿಡು ಮಾಡಿಕೊಡುವಂಥ ಕೆಲಸ ನಾವು ಮಾಡಿದ್ದೀವಿ. ಏನೇ ಕೆಲಸಗಳಿದ್ರೆ ಕೂಡ ತಿಂಗಳಿಗೊಂದ್ಸರಿ ಅವ್ರ ಹತ್ರ ಕರೆಸಿ ಒಂದು ಸಭೆಗಳು ಮಾಡಿ ನಮ್ಮ.